Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ವಿಜಯೇಂದ್ರ ಅವರನ್ನ ಇಳಿಸ್ಲಿಕ್ಕೆ ಪಟ್ಟನ ಹಿಡಿದು ಮಾಜಿ ಸಿಎಂ ಜೊತೆಗೆ ಯತ್ನಾಳ್ ಬಣ ಮಹಾತಂತ್ರವನ್ನು ರೂಪಿಸ್ತಾ ಇದ್ರೆ, ಈ ಕಡೆ ಡೆಲ್ಲಿಗೆ ಹೋಗಿ ಹೈಕಮಾಂಡ್ ಮುಂದೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಬೇಕು ಅನ್ನುವಂತಹ ಯೋಜನೆ ಏನಾಯಿತು? ಯತ್ನಾಳ್ ಬಣ ಹಾಗೆ ವಿಜಯೇಂದ್ರ ಬಣದ ಮಧ್ಯೆ ಕಿಡಿ ಯಾವಾಗ ಕಮ್ಮಿ ಆಗುತ್ತೆ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, BJP ಪಕ್ಷವನ್ನ ಕಟ್ಟಿ ಬೆಳೆಸಿದ ಮಾಜಿ ಮುಖ್ಯಮಂತ್ರಿ BS Yediyurappa ಹಾಗೆ BJP ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ BJP ಯ ಹಲವು ಸಮುದಾಯದ ನಾಯಕರು ಸಮರವನ್ನ ಸಾರಿದ್ದಾರೆ. BJP ರಾಜ್ಯಾಧ್ಯಕ್ಷ BY Vijayendra ಅವರನ್ನ ಮೊದಲು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಿಕ್ಕೆ ಯತ್ನಾಳ್ ಬಣ ಪಣ ತೊಟ್ಟಿದ್ದು, ದೆಹಲಿಯಲ್ಲಿ ಯತ್ನಾಳ್ ಬಣದ ಹಲವು ನಾಯಕರು ವರಿಷ್ಠರ ಭೇಟಿಗೆ ಕಾದು ಕುಳಿತಿದ್ರು. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಮತ್ತಿತರ ನಾಯಕರು Karnataka ಭವನದಲ್ಲಿ ಸಭೆಯನ್ನ ಸೇರಿ ಸಮಾಲೋಚನೆಯನ್ನ ನಡೆಸಿದ್ದಾರೆ. BJP ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಸಮರ ಸಾರಿರುವ ಯತ್ನಾಳ್ ಬಣ ಇದೀಗ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿ ಚರ್ಚಿಸಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇನ್ನು ಈಗಾಗಲೇ BJP ರಾಜ್ಯ ಘಟಕದ ಅಧ್ಯಕ್ಷ BY Vijayendra ವಿರುದ್ಧ ಸಮರ ಸಾರಿರುವ ಪಕ್ಷದ ಭಿನ್ನಮತೀಯ ನಾಯಕರು ನಿನ್ನೆ ಸುದೀರ್ಘವಾಗಿ ಮಾತುಕತೆಯನ್ನು ನಡೆಸಿದ್ದು, ಸಭೆಯಲ್ಲಿ ಮುಂದಿನ ಹೋರಾಟ ಕುರಿತು ರಣತಂತ್ರವನ್ನು ರೂಪಿಸಿದ್ದಾರೆ. ಅಲ್ಲದೆ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡುವ ಮಹದಾಸೆಗೆ ಫಲ ಸಿಗಲಿಲ್ಲ. ಹೀಗಾಗಿ ರಾಜ್ಯ ರಾಜಕೀಯದ ಬೆಳವಣಿಗೆಗಳ ಕುರಿತು ಹೈಕಮಾಂಡ್ ನಾಯಕರಿಗೆ ದೂರು ನೀಡಲಿಕ್ಕೆ ಯತ್ನಾಳ್ ಬಣ ಪಟ್ಟು ಹಿಡಿದಿದೆ. ಇನ್ನು BY Vijayendra ಅವರ ವಿರುದ್ಧ ಯತ್ನಾಳ್ ಬಣ ರಣತಂತ್ರವನ್ನು ರೂಪಿಸಿದ್ರೆ, BY Vijayendra ಪರ ಮಾಜಿ ಶಾಸಕ ರೇಣುಕಾಚಾರ್ಯ ಅವರ ಬ್ಯಾಟಿಂಗ್ ಬೀಸಿದ್ದಾರೆ. ಅಲ್ಲದೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತಟಸ್ಥ ಬಣದಲ್ಲಿ ಈವರೆಗೆ ಗುರುತಿಸಿಕೊಂಡಿದ್ರು. ಇನ್ನು ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಮುಂದುವರಿಸೋದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಬಣ ಹಾಗೂ ತಟಸ್ಥ ನಿಲುವಿನ ನಾಯಕರು ವರಿಷ್ಠರ ಮುಂದೆ ಸ್ಪಷ್ಟ ಸಂದೇಶ ರವಾನೆಗೆ ಮುಂದಾಗಲಿದ್ದಾರೆ. ಇನ್ನು ಯಡಿಯೂರಪ್ಪ ಬಳಿ ನಾನೇ ಲಿಂಗಾಯತ ನಾಯಕ ಅಂತ ಹೇಳಿ ವಿಜಯೇಂದ್ರ ಬಿಂಬಿಸಿಕೊಳ್ತಾ ಇದ್ದಾರೆ. ಇನ್ನು ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿಯಾಗಬಹುದು ಅಂತ ಲೆಕ್ಕಾಚಾರವನ್ನ ಹಾಕಿದ್ದಾರೆ. ಪಕ್ಷದ ಹಿರಿಯ ನಾಯಕರನ್ನ ತುಳಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂತಹ ಪ್ರವೃತ್ತಿಗೆ ಕಡಿವಾಣ ಹಾಕಬೇಕು. ವಿಜಯೇಂದ್ರ ವಿರುದ್ಧ ಲಿಂಗಾಯತ ನಾಯಕರೆಲ್ಲ ಒಟ್ಟಾಗಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು BJP ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಇನ್ನು BJP ಪ್ರಧಾನ ಸಂಘಟನೆಯ ಕಾರ್ಯದರ್ಶಿ B L Santhosh ಅವರನ್ನ ಕುಮಾರ್ ಬಂಗಾರಪ್ಪ ಅವರು ಭೇಟಿ ಮಾಡಿ ವಿಜಯೇಂದ್ರ ಕಾರ್ಯವೈಖರಿಯ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಲಿಂಗಾಯತ ಸಮುದಾಯದ ನಾಯಕರೆಲ್ಲ ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ನಿಲುವನ್ನ ತಿಳಿಸಬೇಕು. ಅದಕ್ಕೂ ಮುನ್ನ ಲಿಂಗಾಯತ ಸಂಸದರು ಹಾಗೂ ಶಾಸಕರು ಸಭೆಯನ್ನ ನಡೆಸಿ ವಿಜಯೇಂದ್ರ ವಿರುದ್ಧ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸಬೇಕು ಅಂತ ಯತ್ನಾಳ್ ಬಣ ಮುಂದಾಗಿದೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಡೆಲ್ಲಿಗೆ ಹೋಗಿದ್ದಂತಹ ಯತ್ನಾಳ್ ಬಣ ರೆಬಲ್ಸ್ ಟೀಮ್ಗೆ ಏನೂ ಲಾಭ ಇಲ್ಲದಂತಾಗಿದೆ. ಬರೀ ಕೈಯಲ್ಲಿ ವಾಪಸ್ಸಾಗಿದ್ದಾರೆ. ಅಂದ್ರೆ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ಬರಿಗೈಯಲ್ಲೇ ವಾಪಸ್ಸಾಗಿದ್ದಾರೆ. ಯಾಕೆ, ಏನಾಯ್ತು, ಹೈಕಮಾಂಡನ್ನ ಮೀಟ್ ಮಾಡಕ್ ಯಾಕೆ ಆಗ್ಲಿಲ್ಲ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಮುಕ್ತ ಹಾಗೂ ಹಿಂದುತ್ವ ವಿರೋಧಿಗಳನ್ನ ಅಧ್ಯಕ್ಷ ಸ್ಥಾನದಲ್ಲಿ ಇರಬಾರ್ದು, ಅವರನ್ನ ಕೆಳಗಿಳಿಸ್ಬೇಕು. ಇದರ ಜೊತೆಗೆ ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಎಂಬ ಪಕ್ಷದ ಸಿದ್ಧಾಂತದ ಬೇಡಿಕೆಯನ್ನ BJP ಹೈಕಮಾಂಡ್ ಮುಂದೆ ಯತ್ನಾಳ್ ಟೀಮ್ ಇಟ್ಟಿದೆ ಅಂತ ಹೇಳಿ ಹೇಳಲಾಗಿದೆ. ಆದ್ರೆ ಈಗ ಭೇಟಿ ಮಾಡಕ್ ಸಾಧ್ಯ ಆಗ್ಲಿಲ್ಲಾದ್ರೂ ಕೂಡ ಇನ್ನೆರಡು ದಿನಗಳ ನಂತರ ಪುನಃ ನಾವು ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರನ್ನ, ಅಂದ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಾಗಿ ಈ ರೆಬಲ್ಸ್ ಟೀಮ್ ಹೇಳ್ಕೊಂಡಿದ್ದಾರೆ. ಆದ್ರೆ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳ್ತಾ ಇದೆ. ಈಗಾಗಲೇ ಎಕ್ಸಿಟ್ ಪೋಲ್ಗಳು ಸಮೀಕ್ಷೆಯ ಪ್ರಕಾರ BJP ಗೆ ಈ ಬಾರಿ ಬಹುಮತ ಬರುತ್ತೆ, ಸ್ವಂತ ಬಲದಿಂದ ಅಲ್ಲಿ ಆ ಸರ್ಕಾರವನ್ನು ರಚಿಸ್ತಾ ರಚಿಸುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗೊಂದು ವೇಳೆ ಆಯಿತು ಅಂತ ಆದರೆ ಏನಾಗುತ್ತೆ ಅಂತಂದರೆ, ಅಲ್ಲಿ ಸರ್ಕಾರ ರಚನೆ ಮಾಡುವವರೆಗೆ, ಹಾಗೆ ಅಂದರೆ ಡೆಲ್ಲಿಯ ಬೆಳವಣಿಗೆ ಒಂದು ಹಂತಕ್ಕೆ ಬರುವ ತನಕ ಅವರು ಬೇರೆ ರಾಜ್ಯಗಳ ಒಂದು ತಲೆನೋವಿಗೆ ಅವರು ಕಿವಿ ಕೊಡಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ Karnataka ಸೇರಿ ಬೇರೆ ಯಾವುದೇ ರಾಜ್ಯಗಳಲ್ಲಿ ಏನೇ ಬೆಳವಣಿಗೆ ಆದರೂ ಅದರ ಬಗ್ಗೆ ನಾಯಕರು ಹೆಚ್ಚಾಗಿ ತಲೆಕೆಡಿಸಿಕೊಳ್ಳುವಂತಹ ಸಾಧ್ಯತೆಗಳು ಇಲ್ಲ ಹೀಗಂತ ಹೇಳ್ತಾ ಇದೆ ಪಕ್ಷದ ಮೂಲ. ಹೀಗಾಗಿ ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿದ್ದಂತಹ ಭಿನ್ನಮತೀಯರು ಇದೀಗ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಅಂದರೆ ಏನು ಕೆಲಸ ಆಗದೇ ಇರುವ ಕಾರಣ ವಾಪಸ್ ಬಂದಿದ್ದಾರೆ. ಇನ್ನು ಯತ್ನಾಳ್ ಅವರು ಹೈದರಾಬಾದ್ ಮೂಲಕ ವಿಜಯಪುರಕ್ಕೆ ಬಂದರೆ, ಕುಮಾರ್ ಬಂಗಾರಪ್ಪನವರು ಹೈಕಮಾಂಡ್ ಭೇಟಿಯಾದರೂ ಆಗಲಿಲ್ಲ. ಹಾಗಾಗಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಹೋಗಿ ಕುಂಭಮೇಳವನ್ನಾದರೂ ನೋಡ್ಕೊಂಡು ಬರೋಣ ಅಂತ ಹೇಳಿ ಅವರು ಕುಂಭಮೇಳಕ್ಕೆ ಹೋಗಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರ ಸ್ಥಾನ ಬದಲಾವಣೆ ಮಾಡಬೇಕು ಅಂತ ಪಟ್ಟು ಹಿಡಿದಿರುವ ಈ ರೆಬೆಲ್ಸ್ ನಾಯಕರು BJP ಹೈಕಮಾಂಡ್ಗೆ ತಮ್ಮ ಮನವಿಯನ್ನು ಸಲ್ಲಿಸಲಿಕ್ಕೆ ಮುಂದಾಗಿದ್ರು. ಆದರೆ ರೆಬೆಲ್ ನಾಯಕರಿಗೆ ಹೈಕಮಾಂಡ್ ಭೇಟಿ ಸಾಧ್ಯವಾಗದೆ ರಾಜ್ಯಕ್ಕೆ ಇದೀಗ ವಾಪಸ್ಸಾಗಿದ್ದಾರೆ. ಇನ್ನು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಹೇಗಾದರೂ ಮಾಡಿ ಕೆಳಗಿಳಿಸಬೇಕು, ಅವರನ್ನ ಕಿತ್ತೆಸೆಬೇಕು ಅನ್ನುವಂತಹ ಪ್ರಯತ್ನ ನಡೆಸ್ತಾ ಇರುವಂತಹ ವಿಜಯಪುರ BJP ಶಾಸಕ ಬಸವನಗೌಡ ಪಾಟೀಲ್ ಸೇರಿ ಹಲವು ನಾಯಕರು ಕೆಲ ದಿನಗಳಿಂದ ಡೆಲ್ಲಿಯಲ್ಲೇ ಬೀಡ್ಬಿಟ್ಟಿದ್ರು. ಆದರೆ ಅವರಿಗೆ ಹೈಕಮಾಂಡ್ ಭೇಟಿ ಸಾಧ್ಯವಾಗಲಿಲ್ಲ. ಇನ್ನೂ ಎರಡು ಮೂರು ದಿನ ವೇಟ್ ಮಾಡಿದ್ರು ಸಾಧ್ಯವಾಗಲ್ಲ ಅನ್ನುವಂತಹ ಮಾತಿದೆ. ಹಾಗಾಗಿ ಅಲ್ಲಿದ್ದೂ ಫಲ ಇಲ್ಲ, ವಾಪಸ್ ಬರೋಣ ಅಂತ ಹೇಳಿ ಇದೀಗ ವಾಪಸ್ ಬಂದಿದ್ದಾರೆ. ಇನ್ನು ಇದೀಗ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ರಾಜ್ಯಾಧ್ಯಕ್ಷ BY Vijayendra ಅವರು ಏನಂತ ಹೇಳ್ತಾರೆ, ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿಯೇ ಮುಂದುವರಿತಾರಾ ಅಥವಾ ಏನು ಈ ರೆಬೆಲ್ಸ್ಗಳು ಪಟ್ಟು ಹಿಡಿದಿದಾರಲ್ವ ಅವರನ್ನ ಬದಲಿಸಲೇಬೇಕು ಅಂತ.
ಅಥವಾ ಆ ಒಂದು ಒತ್ತಡದ ಮೇಲೆ ಅಥವಾ ಪ್ರೆಷರಲ್ಲಿ ಅವ್ರು ಬದಲಾವಣೆ ಆಗ್ತಾರ ಅನ್ನುವಂತಹ ಕುತೂಹಲಗಳು ಹೆಚ್ಚಾಗತೊಡಗಿದೆ. ಇನ್ನು ರೆಬಲ್ಸ್ ನಾಯಕರು ಡೆಲ್ಲಿ ಪ್ರಯಾಣಕ್ಕೆ ಮತ್ತೆ ದಿನಾಂಕ ನಿಗದಿ ಮಾಡಿಯೇ ವಾಪಸ್ ಬಂದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮೇ ಬಿ ಫೆಬ್ರವರಿ ಒಂಬತ್ತು ಅಂತ ಹೇಳಲಾಗ್ತಾ ಇದೆ. ಮತ್ತೆ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಡೆಲ್ಲಿಗೆ ಹೋಗ್ಲಿಕ್ಕೆ ನಿರ್ಧರಿಸಿದಾರಂತೆ. ಇನ್ನು ಇನ್ನು ಫೆಬ್ರವರಿ ಒಂಬತ್ತಕ್ಕೆ ಒಂದು ಪ್ರೋಗ್ರಾಮ್ ಇದೆಯಂತೆ, ಆ ಒಂದು ಜಾತ್ರೆ ಥರ, ಅದನ್ನು ಮುಗಿಸ್ಕೊಂಡು ಹೋಗೋದಾಗಿ ಹೇಳಲಾಗ್ತಾ ಇದೆ. ಇನ್ನು ಸೋಮಣ್ಣ ನಿವಾಸದಲ್ಲಿ ರೆಬೆಲ್ಸ್ ಸಭೆಯನ್ನು ಮಾಡಿದ್ದಾರೆ. ಹೌದು, ಫೆಬ್ರವರಿ ಒಂಬತ್ತರಂದು ಡೆಲ್ಲಿಗೆ ಪ್ರಯಾಣಕ್ಕೆ ದಿನಾಂಕ ನಿಗದಿ ಮಾಡಲಾಗಿದ್ದು, ಯತ್ನಾಳ್ ಮತ್ತು ಅವರ ಟೀಮ್ ಇದೆಯಲ್ವಾ, ಒಗ್ಗಟ್ಟಾಗಿ ಡೆಲ್ಲಿಗೆ ಮತ್ತೆ ಹೋಗ್ತಾ ಇದ್ದಾರಂತೆ. ಅಲ್ಲದೆ ಫೆಬ್ರವರಿ ಹತ್ತರಂದು ಡೆಲ್ಲಿಯ ಕೇಂದ್ರ ಸಚಿವ ಸೋಮಣ್ಣ ಅವರ ಸರ್ಕಾರಿ ನಿವಾಸದಲ್ಲಿ ನಡೆಯಲಿರುವಂತಹ ಪೂಜೆಯಲ್ಲಿ, ಅಲ್ಲೊಂದು ಪೂಜೆ ಆಗಕ್ಕಿದೆ, ಆಗ ಈ ರೆಬೆಲ್ಸ್ ಟೀಮ್ ಭಾಗಿಯಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪೂಜೆಗೆ ಬರುವಂತೆ ನೀವು ನಮ್ಮ ನಾವು ಮಾಡುವಂತಹ ಪೂಜೆಗೆ ಬನ್ನಿ ಅಂತ ಹೇಳಿ ಸೋಮಣ್ಣ ಆಹ್ವಾನವನ್ನು ಕೊಟ್ಟಿದ್ದಾರಂತೆ. ಹಾಗಾಗಿ ಸೋಮಣ್ಣ ಅವರ ಡೆಲ್ಲಿ ನಿವಾಸದಲ್ಲಿ ಸಭೆ ನಡೀಲಿಕ್ಕಿದ್ದು, ನಂತರ ಫೆಬ್ರವರಿ ಹನ್ನೆರಡರವರೆಗೂ ಕೂಡ ಡೆಲ್ಲಿಯಲ್ಲೇ ಇರಕ್ಕೆ ರೆಬೆಲ್ಸ್ ಟೀಮ್ ನಿರ್ಧರಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ವಿಜಯೇಂದ್ರ ಅವರು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದು, ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಎಂಬಂತಹ ಒಂದು ವಾದ ಸರಿಯಲ್ಲ ಅಂತ ಹೇಳಿ ವಿಜಯೇಂದ್ರ ಪರ ಇರುವಂತಹ ನಾಯಕರು ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ರೇಣುಕಾಚಾರ್ಯ ಮುಂತಾದವರು ಯಾರು ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಪಕ್ಷ ವಿರೋಧಿ ಮಾತನಾಡ್ತಾ ಇದ್ದಾರಲ್ವಾ, ಅವರನ್ನೇ ಪಕ್ಷದಿಂದ ಉಚ್ಚಾಟಿಸಿ ಅನ್ನುವ ಅರ್ಥದಲ್ಲೂ ಕೂಡ ಮಾತನಾಡ್ತಾ ಇದ್ದಾರೆ. ಆದರೆ ಇತ್ತೀಚಿನ ಉಪಚುನಾವಣೆಯಲ್ಲಿನ ಸೋಲಿನ ವಿಚಾರವನ್ನು ಇಟ್ಕೊಂಡು ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಏನು ಬಂಡಾಯ ನಾಯಕರು ಹೇಳ್ತಾ ಇದ್ದಾರಲ್ವಾ, ರೆಬಲ್ಸ್ಗಳು, ಅದು ಸರಿಯಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ವಿಜಯೇಂದ್ರ ಪರ ಇರುವಂತಹ ನಾಯಕರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೂರು ಕ್ಷೇತ್ರಗಳ ಉಪಚುನಾವಣೆಯ ಪೈಕಿ ಒಂದು ಕ್ಷೇತ್ರ ಮಾತ್ರ BJP ಗೆ ಸೇರಿತ್ತು, ಉಳಿದ ಎರಡು ಕ್ಷೇತ್ರ ಅಥವಾ ಸ್ಥಾನಗಳು Congress ಹಾಗೂ ಜೆ ಡಿ ಎಸ್ ಪರ ಇತ್ತು. ಹೀಗಾಗಿ ಇತರ ಸೋಲಿನ ಹೊಣೆಯನ್ನು ವಿಜಯೇಂದ್ರ ಅವರ ಮೇಲೆ ಯಾಕೆ ಹೊತ್ಕೊಳ್ಬೇಕು, ಅವ್ರ ಮೇಲೆ ನೀವು ಯಾಕೆ ಹಾಕ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಈ ವಿಜಯೇಂದ್ರ ಟೀಮ್ ಹಾಗೆ ಯತ್ನಾಳ್ ಟೀಮ್ ಅವರ ಒಂದು ಆಗ್ರಹ ಅಂದರೆ ಹೀಗೆ ಆಗ್ಬೇಕು ಹೀಗೆ ಆಗಬೇಕು ಅಂತ ಹೇಳ್ತಾ ಇದ್ದಾರಲ್ವ, ಈ ಎರಡೂ ಟೀಮ್ಗಳ ಒಂದು ವಾದ ವಿವಾದವನ್ನು ಹೈಕಮಾಂಡ್ ಯಾವಾಗ ಕೇಳಿ ಅದು ಯಾವಾಗ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದೇ ಒಂದು ಈಗಿರುವಂತಹ ಪ್ರಶ್ನೆ. ಆದರೆ ಡೆಲ್ಲಿಗೆ ಹೋಗಿದ್ದಂತಹ BJP ರೆಬೆಲ್ಸ್ಗೆ ಮಾತ್ರ ಇದು ಭಾರೀ ನಿರಾಸೆಯನ್ನು ತಂದಿದೆ. ಇನ್ನು ಆದರೆ ರಾಜ್ಯಕ್ಕೆ ವಾಪಸ್ ಬರುವಾಗಲೇ ಯತ್ನಾಳ್ ಆ್ಯಂಡ್ ಟೀಮ್ ಒಂದು ಪ್ಲ್ಯಾನನ್ನು ಮಾಡಿಕೊಂಡೇ ಬಂದಿರುವಂತೆ ಕಾಣಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು.